Very good morning. ಇವತ್ತು ನಾವೇನು ಅಭ್ಯಾಸ ಮಾಡೋಣಪ್ಪ ಅಂದರೆ ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಥರ್ಡ್ ಲ್ಯಾಂಗ್ವೇಜ್ ಹಿಂದಿಯ ಏನಪ್ಪ ಅಂದರೆ ಪ್ರಾರ್ಥನಾ ಈ ಘಟಕದ ಏನಪ್ಪ ಅಂದರೆ ಕ್ವಶನ್ ಆನ್ಸರ್ಸದ ಅಭ್ಯಾಸ ಮಾಡೋಣ. ಮೊದಲು ಏನಪ್ಪ ಅಂದರೆ ಶಬ್ದಾರ್ಥಗಳನ್ನು ನೋಡೋಣ. ವಾರ್ನ ನೋಛಾವರ್ ಕರ್ನ, ಹೌದಾ? ಮೊದಲನೇ ಶಬ್ದಾರ್ಥ ಯಾವುದಪ್ಪ ಅಂದರೆ ವಾರಣ, ನೋಛಾವರ್ ಕರ್ಣ, ಸಮರ್ಪಿತ ಕರ್ಣ, ಸಮರ್ಪಣೆ ಮಾಡು ಕನ್ನಡದಲ್ಲಿ. ಮತಿ ಬುದ್ಧಿ, ಮತಿ ಬುದ್ಧಿ. ಬಿಸರ್ನ ಭೂಲ್ ದೇನ ಮರೆತು ಹೋಗು. ತುರಂತ್, ತುರಂತ್ ಜಲ್ದಿ, ತುರಂತದ ಮೀನಿಂಗ್ ಏನು? ಜಲ್ದಿ, ಶೀಘ್ರ, ಬೇಗನೆ, ಶೀಘ್ರ ಬೇಗನೆ. ನೆಕ್ಸ್ಟ್ ಮಾನ್, ಮಾನ್ ಮರ್ಯಾದ, ಮರ್ಯಾದೆ. ಶೋಕ್ ದುಃಖ, ಕನ್ನಡದಲ್ಲೂ ದುಃಖ ಆಗ್ತದೆ. ಅಪಮಾನ, ಅಪಮಾನ ತಿರಸ್ಕಾರ, ಅಪಮಾನ ಏನು? ತಿರಸ್ಕಾರ. ಅನಾದರ್, ಹೌದಾ? ಅಪಮಾನ ಕನ್ನಡದಲ್ಲೂ ತಿರಸ್ಕಾರ ಅಂತ ಕರಿತೀವಿ. ನಿಜ ಭಾಷಾ ಅಪ್ನಿ ಭಾಷಾ, ನಿಜ ಭಾಷಾ ಅಪ್ನಿ ಭಾಷಾ, ಅದನ್ನು ಮಾತೃಭಾಷೆ ಅಂತ ಕೂಡ ಕರಿತೀವಿ. ಹಾಗಾದರೆ ಇಲ್ಲಿವರೆಗೂ ಏನಪ್ಪ ಅಂದರೆ ಪ್ರಾರ್ಥನೆಗೆ ಸಂಬಂಧಪಟ್ಟಂತಹ ಬ ಏನೋ ಶಬ್ದದ ಅರ್ಥಗಳನ್ನು, ಭಾವಾರ್ಥಗಳನ್ನು, ಶಬ್ದಾರ್ಥಗಳನ್ನು ನೋಡಿದ್ವಿ. ಇನ್ನು ಕ್ವಶನ್ ಆನ್ಸರ್ಸನ್ನು ನೋಡೋಣ. ಏಕ ವಾಕ್ಯ ಉತ್ತರಲಿಕ್ಕೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದಾರ. ಹಾಗಾದರೆ ಬೀತಿ ಬಾತು ಇಸ್ಕಾ ಮತಲಬ್ ಕ್ಯಾ ಹೈ? ಬೀತಿ ಬಾತು, ಹೌದಾ? ಗುಜರಿ ಹುಯಿ ಘಟಿತ್ ಹುಯಿ ಬಾತ್ ಕೋ ಭೂಲ್ ಜಾನ. ಬೀತಿ ಬಾತು ಅಂದರೆ ಆಗಿ ಹೋದ ಏನಪ್ಪ ಅಂದರೆ ಘಟನೆಗಳು, ಆಗಿ ಹೋದ ಘಟನೆಗಳು, ಹೌದಾ? ಗುಜರಿ ಹುಯಿ ಆಗಿ ಹೋದ, ಘಟಿತ್ ಹುಯಿ ನಡೆದು ಹೋದ, ಬಾತೋಕೋ ಭೂಲ್ ಜನ ಆಗಿ ಹೋದಂತಹ ಮಾತುಗಳನ್ನು ಮರೆತು ಬಿಡೋದು. ಇನ್ನು ಕ್ವಶನ್ ನಂಬರ್ ಟು, ಹಮೆ ಕೈಸೆ ರಹನಾ ಚಾಹಿಯೆ, ನಾವು ಹೇಗಿರಬೇಕಾಗಿದೆ? ಹಮೆ ಸಬ್ಕೆ ಸಾಥ್ ಮಿಲ್ ಜುಲ್ ಕರ್ ರಹನಾ ಚಾಹಿಯೆ, ಹೌದಾ? ನಾವು ಎಲ್ಲರ ಜೊತೆ ಏನಪ್ಪ ಅಂದರೆ ಸಹಬಾಳ್ವೆಯಿಂದ ಕೂಡಿಕೊಂಡು ಇರಬೇಕಾಗಿದೆ. ಹಟ್ ಛೋಡ್ಕರ್ ಹಮೆ ಕಿಸೆ ಅಪ್ನಾನಾ ಚಾಹಿಯೆ, ಹೌದಾ? ನಮ್ಮ ಹಠವನ್ನು ಬಿಟ್ಟು ಏನನ್ನ ನಮ್ಮದಾಗಿಸ್ಕೊಳ್ಬೇಕಾಗಿದೆ. ಹಟ್ ಛೋಡ್ಕರ್ ಹಮೆ ಸಂಯಮ್ ಕೋ ಅಪ್ನಾನಾ ಚಾಹಿಯೆ, ಹಠವನ್ನು ಬಿಟ್ಟು ಸಂಯಮವನ್ನು ನಮ್ಮದಾಗಿಸ್ಕೊಳ್ಬೇಕಾಗಿದೆ. ಕ್ವಶನ್ ನಂಬರ್ ಫೋರ್, ಛೋಟೆ ಬಡೋ ಕೋ ಮಿಲ್ ಕರ್ ಕ್ಯಾ ಕರ್ನಾ ಚಾಹಿಯೆ, ಹೌದಾ? ಚಿಕ್ಕವರು ದೊಡ್ಡವರು ಸೇರಿ ಕೂಡಿ ಏನು ಮಾಡಬೇಕಾಗಿದೆ? ಛೋಟೆ ಬಡೋ ಕೋ ಮಿಲ್ಕರ್ ಗಿರೆ ಹುಯೆ ಕೋ ತುರಂತ್ ಉಠಾನಾ ಚಾಹಿಯೆ, ಹೌದಾ? ಚಿಕ್ಕವರು ದೊಡ್ಡವರು ಎಲ್ಲರೂ ಸೇರಿ ಏನು ಗಿರೆ ಹುಯೆ ಅಂದ್ರೆ ಬಿದ್ದವರಂತ ಶಬ್ದಾರ್ಥ ಅಲ್ಲ, ಶಬ್ದಶಃ ಗೆರೆ ಅಂತ ನಾವು ತಗೋ ಅವಶ್ಯಕತೆ ಇಲ್ಲ. ಏನು ಯಾರು ಕೆಳಗಿದ್ದಾರೆ, ನಮಗಿಂತ ಕೆಳಗಿದ್ದಾರ ಅವರನ್ನು ಮೇಲೆತ್ತುವಂಥ ಕೆಲಸ ಮಾಡಬೇಕಾಗಿದೆ. ಕ್ವಶನ್ ನಂಬರ್ ಫೈವ್, ಹಮೆ ಕಿಸ್ ಪರ್ ಬಲಿ ಬಲಿ ಜಾನಾ ಚಾಹಿಯೆ, ಹೌದಾ?
ಹಮೆ ಏನಪ್ಪ ಅಂದರೆ ನಮ್ಮ ನಾವು ಯಾವುದರ ಮೇಲೆ ನಮ್ಮ ಪ್ರಾಣವನ್ನು ತ್ಯಾಗ ಮಾಡಬೇಕಾಗಿದೆ? ಹಮೆ ಮಾತೃಭೂಮಿ ಪರ್ ಬಲಿ ಬಲಿ ಚಾನಾ ಚಾಹಿಯೆ. ನಾವು ನಮ್ಮ ಪ್ರಾಣವನ್ನು ನಮ್ಮ ಮಾತೃಭೂಮಿಗೋಸ್ಕರ ಅರ್ಪಿಸಬೇಕಾಗಿದೆ. ಕ್ವಶನ್ ನಂಬರ್ ಸಿಕ್ಸ್, ಭಗವಾನ್ ಸೆ ಹಮೆ ಕ್ಯಾ ಮಾಂಗ್ನಾ ಚಾಹಿಯೆ? ದೇವರಲ್ಲಿ ನಾವು ಏನು ಕೇಳ್ಕೊಳ್ಬೇಕಾಗಿದೆ? ಹೌದಾ? ಉತ್ತರ, ಭಗವಾನ್ ಸೆ ಸದ್ಬುದ್ಧಿ और हम किसी का अपमान न करे ऐसी मति देने की मांग करना चाहिए. ದೇವರಲ್ಲಿ ನಮಗೆ ಸದ್ಬುದ್ಧಿಯನ್ನು ಕೊಡಪ್ಪ, ಹೌದಾ, ನಾವು ಯಾರದೇ ಅಪಮಾನವನ್ನು ಮಾಡದೇ ಇರೋ ಹಾಗೆ, ಹೌದಾ, ಮತಿ ಬುದ್ಧಿ, ಐಸಿ ಮತಿ ದೇನೆ ಕಿ ಮಾಂಗ್ ಕರ್ನ, ಎಂತಹ ಬುದ್ಧಿಯನ್ನು ಕೊಡುವಂಥ ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡಬೇಕಾಗಿದೆ. ನೆಕ್ಸ್ಟ್, ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ಕ್ವಶನ್ ಮೇನ್ ನಂಬರ್ ಟೂ ದಲ್ಲಿ ಕೇಳಿದರೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಏಕ ರಹೇ ಸದ್ಭಾವ ರಖೆ ಹಮ್, ಏಕ ರಹೇ ಸದ್ಭಾವ ರಖೆ ಹಮ್, is per app ಕ್ಯಾ ಸೋಚ್ತೆ ಹೈ? ಹೌದಾ? ಏಕ ರಹೇ ಒಂದು, ಎಲ್ಲರೂ ಒಂದು ಒಂದುಗೂಡಿ ಸದ್ಭಾವವನ್ನು, ಒಳ್ಳೆಯ ಭಾವನೆಯನ್ನು ನಮ್ಮಲ್ಲಿ ಇಟ್ಕೊಳ್ಬೇಕಾಗಿದೆ, ಹೌದಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳಿದ್ದಾರೆ. ಏಕ ರಹೆ ರಹನೆ ಸೆ ಏಕತಾ ಕಾ ಮನೋಭಾವ ಬಡ್ತಾ ಹೈ. ಒಂದಾಗಿ ಇರೋದ್ರಿಂದ ಏಕತೆಯ ಭಾವನೆ ಬೆಳೀತದ. और एक दूसरों से हम मिलकर ಏಕ ರಹ ಸಕ್ತೆ ಹೈ. ಒಬ್ಬರು ಇನ್ನೊಬ್ಬರ ಜೊತೆ ಸೇರಿ ನಾವು ಕೂಡ್ಕೊಂಡು ಇರಬಹುದು, ಹೌದಾ? ಸದ್ಭಾವನಾओं से युक्त अपने देश में, सद्भावनाओं से युक्त अपने देश में जाति और भाषा की प्रति ಅಭಿಮಾನ ಹೋತಾ ಹೈ. ನೋಡ್ರಿ, ಒಳ್ಳೆಯ ಭಾವನೆ, ಸದ್ಭಾವನೆಯ ಹೊಂದಿದಂತಹ ಜನರಿರುವಂತಹ ನಮ್ಮ ದೇಶದಲ್ಲಿ ಜಾತಿ, ಭಾಷೆ, ಹೌದಾ, ಇವು ಇಂಥವುಗಳ ಬಗ್ಗೆ ಅಭಿಮಾನವಿರಬೇಕಾಗಿದೆ, ಹೌದಾ? ಅದನ್ನು ನಾವು ಏನು ಮೇಲು ಕೀಳು ಅಂತ ಬಳಸದೆ, ಹೌದಾ, ಶ್ರೇಷ್ಠತೆಯನ್ನು, ಅದರಲ್ಲಿರುವಂಥ ಒಳ್ಳೆತನವನ್ನು ಎತ್ತಿ ತೋರಿಸಬೇಕಾಗಿದೆ. ಇನ್ನು ಕ್ವಶನ್ ನಂಬರ್ ಟು, गिरे हुए को तुरंत उठाए, गिरे हुए का ಕ್ಯಾ ಅರ್ಥ ಹೈ, ಉಸೆ ಕೇಸೆ ಉಠಾನಾ ಚಾಹಿಯೆ? ಹೌದಾ? ಕೆಳಗಿದ್ದವರನ್ನ ಮೇಲೆತ್ತಬೇಕಾಗಿದೆ. ಗಿರೆ ಹುಯೆ ಕೋ ತುರಂತ ಉಠಾಯೆ, ಗಿರೆ ಹುಯೆ ಕೆಳಗೆ ಬಿದ್ದವರು ಅಂದರೆ ಇಸ್ಕ ಅರ್ಥ ಏನು ಕೇಳಿದಾರ, ಹೌದಾ? ಗಿರೆ ಹುಯೆ ಕೆಳಗೆ ಬಿದ್ದವರು ಅಂದರೆ ಯಾರು, ಉಸೆ ಕೇಸೆ ಅವರನ್ನು ಹೇಗೆ ಮೇಲೆತ್ತಬೇಕಾಗಿದೆ? ಉತ್ತರ, ಛೋಟೆ ಬಡೆ ಗರೀಬ್ ಅಮೀರ್ ಸಬ್ ಲೋಗ್ ಮಿಲ್ಜುಲ್ಕರ್ ಜೀವನ್ ಕರ್ನಾ. ಹೌದಾ? ಚಿಕ್ಕವರು ದೊಡ್ಡವರು, ಬಡವರು ಶ್ರೀಮಂತರು ಎಲ್ಲರೂ ಕೂಡಿಕೊಂಡು, ಮಿಲ್ಜುಲ್ಕರ್ ಎಲ್ಲರೂ ಒಬ್ಬರು ಇನ್ನೊಬ್ಬರ ಜೊತೆ ಸೇರಿಕೊಂಡು ಜೀವನವನ್ನು ನಡೆಸಬೇಕಾಗಿದೆ. ಕಿಸಿಕೋ ಭೇದ ಭಾವ ನ ಕರ್ತೆ ಹುಯೆ, ಯಾರಲ್ಲೂ ಭೇದ ಭಾವನೆಯನ್ನು ಮಾಡದೆ ಗಿರೆ ಹುಯೆಕೋ ತುರಂತ ಉಠಾನಾ ಚಾಹಿಯೆ, ಕೆಳಗಿದ್ದವರನ್ನು ಮೇಲೆತ್ತುವಂಥ ಕೆಲಸ ಸಮಾಜದಲ್ಲಿ ಆಗಬೇಕಾಗಿದೆ. ನೆಕ್ಸ್ಟ್ ಕ್ವಶನ್ ಮೇನ್ ನಂಬರ್ ತ್ರೀ, ಹಟ್ ಛೋಡೆ ಸಂಯಮ್ ಅಪನಾಯೆ. ಹಠವನ್ನು ಬಿಡಬೇಕು, ಸಂಯಮವನ್ನು ನಮ್ಮದಾಗಿಸ್ಕೊಳ್ಬೇಕು. ಇಸ್ ವಾಕ್ಯ ಸೆ ಕ್ಯಾ ಅರ್ಥ ಪ್ರಕಟ ಹೋತಾ ಹೈ? ಇದರಿಂದ ಏನು ಅರ್ಥ ಪ್ರಕಟ ಆಗ್ತದ ಅಂತ ಕೇಳಿದಾರೆ. ಹಮ್ ಲೋಗ್ ಕಭಿ ಉಟ್ನಾ ಹಠನ ಕರಣ, ನಾವು ಯಾವತ್ತೂ ಹಠವನ್ನು ಮಾಡಬಾರ್ದು ಮತ್ತು ಸಂಯಮದಿಂದ ವರ್ತಿಸಬೇಕು. ಸಂಯಮ ಸೆ ರಹನ. ದೇಶ ಕೆ ಲಿಯೇ ದೇಶಕ್ಕಾಗಿ, ದೇಶ ಕಿ ಜನತಾ ಕೆ ಲಿಯೇ ದೇಶದ ಜನರಿಗಾಗಿ, ಅವ್ರ ದೇಶ ಕಿ ಪ್ರಗತಿ ಕೆ ಲಿಯೇ ದೇಶದ ಪ್ರಗತಿಗಾಗಿಯೇ ಶ್ರಮಕರಣ ಶ್ರಮವನ್ನು ವಹಿಸಬೇಕು. ಪ್ರಾಣಕ ದೇಶಕ್ಕಾಗಿ ನಮ್ಮ ಪ್ರಾಣವನ್ನು ಅರ್ಪಿಸಬೇಕು ಅನ್ನೋದು ಕವಿಯ ಆಶಯವಾಗಿದೆ. ಕ್ವಶನ್ ಮೇನ್ ನಂಬರ್ ತ್ರೀ, ನಮೂನೆ ಕೆ ಅನುಸಾರ್ ತುಕವಾಲೆ ಶಬ್ದ ಕೋ ಲಿಖಿಯೇ ಅಂತ ಕೇಳಿದ್ದಾರೆ. ಹಂಗಾರೆ ಅಪನಾಯೆ ಬಿಸರಾಯಿ, ಆಮೇಲೆ ವಿಚಾರೆ ಬಿಚಾರೆ, ಹೌದಾ? ಆಮೇಲೆ ಜೀವನ್ ವಾರೆ, ಉಟಾಯೆ ಮಿಲಾಯೆ ಹಟಾಯೆ. ಏನು ನಾವು ಏನು ರೈಮ್ಸ್ ಅಂತ ಕರಿತೀವಲ್ಲ, ಪ್ರೊನೌನ್ಸಿಯೇಷನ್ ಒಂದೇ ಇರುವಂಥ ಶಬ್ದಗಳನ್ನು ತುಕವಾಲೆ ಶಬ್ದ ಅಂತ ಕರೀತಾರೆ. ಹಂಗಾರೆ ಅಪಮಾನ್, ಭಗವಾನ್, ಸಮ್ಮಾನ್. ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, ಏನು ಪದ್ಯ ಭಾಗ ಪೂರ್ಣ ಕೀಜಿಯೇ ಅಂತ ಕೇಳಿದ್ದಾರೆ. ಹಂಗಾರೆ ಪದ್ಯ ಭಾಗ ನಿಮಗೆ ಏನಪ್ಪ ಅಂದರೆ ಎಕ್ಸಾಮ್ಗೋಸ್ಕರ ಇಂಪಾರ್ಟೆಂಟ್ ಅದು. ಮಿಲ್ ಕರ್ ರಹೆ, ನಿಯಮ ಅಪನಾಯೆ, ಬೀತಿ ಬಾತೋं को बिसराए, छोटे बड़े सभी मिल जाए, गिरे हुए को तुरंत उठाए. ಇದು ಏನಪ್ಪ ಅಂದರೆ ಪದ್ಯ ಭಾಗ ಪೂರ್ಣ ಕೀಜಿ ಅಂತ ಕೇಳಿದ್ರು. ನಾಲ್ಕು ಸಾಲಗಳನ್ನು ಮಿಲ್ ಕರ್ ರಹೆ ಕೂಡಿಕೊಂಡು ಇರಬೇಕು, ನಿಯಮ ಅಪನಾಯೆ ನಿಯಮಗಳನ್ನು ಪಾಲಿಸಬೇಕು, ಬೀತಿ ಬಾತೋಕೋ ಬಿಸರಾಯೆ ಆದು ಹೋದ ಘಟನೆಗಳನ್ನು ಮರೆತು ಬಿಡಬೇಕು, ಛೋಟೆ ಬಡೆ ಸಬಿ ಮಿಲ್ ಜಾಯೆ ಚಿಕ್ಕವರು ದೊಡ್ಡವರು ಎಲ್ಲರೂ ಸೇರಿಕೊಂಡು, ಗಿರೆ ಹೋಗೋ ತುರಂತ ಉಠಾಯೆ ಕೆಳಗಿರೋರು ಅಂತನ ಮೇಲೆತ್ತಬೇಕಾಗಿದೆ. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ಖಾಲಿ ಜಾಗಕ್ಕೂ ಬರೀ ಬಿಟ್ಟ ಸ್ಥಳ ತುಂಬ್ರಿ ಅಂತ ಕೇಳಿದಾರೆ. ಹಂಗಾರೆ ಭಲೆ ಕಾಮ್ ಪರ್, ಭಲೆ ಕಾಮ್ ಪರ್ ಡ್ಯಾಶ್ ಜೀವನ್ ವಾರೆ, ಭಲೆ ಕಾಮ್ ಪರ್ ಜೀವನ್ ವಾರೆ, ಬೀತಿ ಬಾತೋ ಕೋ ಡ್ಯಾಶ್ ಬಿಸರಾಯೆ, बीती बातों को बिसराए, एक रहे डैश रखे हम, एक रहे सद्भाव रखे हम, हट छोड़े ಡ್ಯಾಶ್ ಅಪನಾಯೆ, ಹಟ್ ಛೋಡೆ ಸಂಯಮ ಅಪನಾಯೆ. ಹೌದಾ? ಇಷ್ಟು ಏನಪ್ಪ ಅಂದರೆ ಬಿಟ್ಟ ಸ್ಥಳಗಳು. ಹಾಗಾದರೆ ಏನು ಪದ್ಯವನ್ನು ಅಭ್ಯಾಸ ಮಾಡಿದ್ವಿ, ಆ ಪದ್ಯದ ಕನ್ನಡದಲ್ಲಿನ ಸಾರಾಂಶ: ಸತ್ಯವನ್ನೇ ನುಡಿಯಿರಿ, ಒಳ್ಳೆಯ ವಿಚಾರಗಳನ್ನೇ ರೂಢಿಸ್ಕೊಳ್ಳಿ, ಸತ್ಯಾರ್ಯ ಏನು ಸತ್ಯ ಸತ್ಕಾರ್ಯಗಳಿಗಾಗಿ ನಿಮ್ಮ ಜೀವನವನ್ನು ಸಮರ್ಪಿಸಿಕೊಳ್ಳಿ, ಒಟ್ಟಾರೆ ಸತ್ಯಾರ್ಗದಲ್ಲಿ ಸನ್ಮಾರ್ಗದಲ್ಲಿ ನಡೆಯಿರಿ ಎಂದು ಕವಿ ಕರೆ ನೀಡ್ತಾರೆ. ಒಟ್ಟಿಗೆ ಕೂಡಿ ಬಾಳಿರಿ, ಒಂದಾಗಿ ನಡೆಯುವ ಮನೋಭಾವ ಹಾಗೂ ನ್ಯಾಯ ನೀತಿಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಗತಿಸಿ ಹೋದುದರ ಬಗ್ಗೆ ಚಿಂತಿಸಬೇಡಿ, ಕಳೆದ ಹೋದುದನ್ನು ಮರೆತು ಬಿಡಿ, ಭವಿಷ್ಯದ ಕುರಿತು ಚಿಂತಿಸಿ. ದೊಡ್ಡವ ಚಿಕ್ಕವ, ಬಡವ ಬಲ್ಲಿದ, ದುರ್ಬಲ ಸಬಲ ಎಲ್ಲರೂ ಒಂದಾಗಿ ಒಟ್ಟಾಗಿ ಕೂಡಿ ಬಾಳಿ. ದೀನ ದುಃಖ ಏನು ದುಃಖ ದುಃಖಿಗಳನ್ನು ದುರ್ಬಲರನ್ನು ಅವಶ್ಯವಾಗಿ ಮೇಲ್ಬತ್ತಲು ಪ್ರಯತ್ನಿಸಿರಿ. ಯಾರನ್ನು ಹೀಗಳೆದು ಅಪಮಾನ ಮಾಡದಿರಿ. ಸಕಲರನ್ನು ಗೌರವಿಸುವ ಬುದ್ಧಿಯನ್ನು ಭಗವಂತನು ನಮಗೆ ಕರುಣಿಸಲಿ ಎಂದು ಬೇಡೋಣ. ನಮ್ಮ ಭಾಷೆ, ಜನಾಂಗ, ದೇಶದ ಕುರಿತು ಅಭಿಮಾನವನ್ನು ತಳೆಯಬೇಕು. ದುಃಖ ಸಂಕಟಗಳನ್ನು ದೂರ ಮಾಡಲು ಪ್ರಯತ್ನಿಸೋಣ. ಒಂದಾಗಿ ಬಾಳುತ್ತಾ ಸದ್ಭಾವಗಳನ್ನು ಎಲ್ಲರಲ್ಲೂ ಬೆಳೆಸೋಣ. ಬೇರೆ ಬೇರೆ ಪ್ರಾಂತ, ಜಾತಿ, ಸಹನೆಯನ್ನು ಬೆಳೆಸಿಕೊಳ್ಳೋಣ. ನಮ್ಮ ದೇಶ, ಜನಾಂಗ ಇವುಗಳ ಏಳಿಗಾಗಿ ಎಂತಹ ತ್ಯಾಗಕ್ಕೂ ಸಿದ್ಧರಾಗೋಣ. ಹೀಗೆ ಕವಿ ಸದ್ಬುದ್ಧಿ, ಸನ್ನಡತೆ, ಸಚ್ಚರಿತ್ರವನ್ನು ನೀಡುವಂತೆ ಭಗವಂತನಲ್ಲಿ ಬೇಡುತ್ತಾರೆ. ಕೊನೆಯಲ್ಲಿ ಕವಿಯು ಎಲ್ಲರೂ ತನ್ನ ದೇಶ, ಜಾತಿಯ ಉಳಿವಿಗಾಗಿ ಸಮರ್ಪಿಸಿಕೊಳ್ಳುವ ಭಾವನೆ ಬೆಳೆಸಿಕೊಳ್ಳಬೇಕೆಂದು ಪ್ರಾರ್ಥಿಸುತ್ತಾನೆ. ಹಾಗಾದರೆ ಇಲ್ಲಿವರೆಗೂ ವರೆಗೂ ಪದ್ಯ ಒಂದು ಪ್ರಾರ್ಥನಾ, ಈ ಪದ್ಯದ ಏನಪ್ಪ ಅಂದರೆ ಕನ್ನಡದಲ್ಲಿ ಸಾರಾಂಶವನ್ನು ನೋಡಿದ್ವಿ, ಆಮೇಲೆ ಶಬ್ದಾರ್ಥಗಳನ್ನು ನೋಡಿದ್ವಿ, ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಇದೇನಪ್ಪ ಅಂದರೆ ನಿಮ್ಮ ಫೇರ್ ಬರೀಲಿಕ್ಕೆ, ಅದ್ರ ಜೊತೆಗೆ ಏನಪ್ಪ ಅಂದರೆ ಯೂನಿಟ್ ಟೆಸ್ಟ್ಗೆ, F A one, S A one ಇಂತಹ ಎಕ್ಸಾಮ್ಗಳಿಗೆ ಹೆಲ್ಪ್ಫುಲ್ ಆಗ್ತದೆ ಅಂತ ಅನ್ನುವಂಥ ದೃಷ್ಟಿಯಿಂದ ಈ ಆಡಿಯೋ ನೋಟ್ಸ್ಗಳನ್ನು ಪ್ರಿಪೇರ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ನಾನು ಮಾಡುವಂತಹ ಪ್ರತಿಯೊಂದು ಕ್ಲಾಸ್ನ ಏನಪ್ಪ ಅಂದ್ರೆ ಆ ಕ್ಲಾಸಿಗೆ ಬಂದು ಬೇಕಾದಂಥ ಎಲ್ಲ ಚಾಪ್ಟರ್ಸ್ಗಳ ಏನಪ್ಪ ಅಂದರೆ ನೋಟ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದ್ರ ಜೊತೆಗೆ ಏಯ್ತ್, ನೈನ್ತ್, ಟೆಂತ್ ನೋಟ್ಸ್ ಏನು ಆಡಿಯೋ ನೋಟ್ಸ್ಗಳ ಬಗ್ಗೆ, ಆಮೇಲೆ ನಾನು ಕ್ರಿಕೆಟ್ ಕ್ರಿಯೇಟ್ ಮಾಡಿದಂತಹ ವಾಟ್ಸಪ್ ಮತ್ತು ಟೆಲೆಗ್ರಾಮ್ ಗುಂಪುಗಳು ಎಂಟು, ಒಂಬತ್ತು, ಹತ್ತನೇ ತರಗತಿಯ ಗುಂಪುಗಳು ನಿಮಗೆ ಏನಪ್ಪ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರತಿ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗ್ತವೆ. ಅದರ ಮೂಲಕ ಕ್ಲಾಸಿಗೆ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ, ಹೌದಾ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಹಂಚ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ thank you, thank you so much.